ಹಸಿ ತ್ಯಾಜ್ಯದಿಂದ ಸಿಎನ್ಜಿ ಉತ್ಪಾದಿಸುವ ಮೂಲಕ ರಾಜ್ಯದಲ್ಲಿ ಮಾದರಿಯಾಗಿಸಿಕೊಂಡಿದ್ದಂತಹ ಪುತ್ತೂರು ನಗರಸಭೆ ಇದೀಗ ಮತ್ತೊಂದು ಹೊಸ ಯೋಜನೆಯನ್ನ ಕೈಗೆತ್ತಿಕೊಂಡಿದೆ. ನಿತ್ಯ ಬಳಕೆಯ ಎಲೆಕ್ಟ್ರಾನಿಕ್ಸ್ ಉಪಕರಣಗಳ ತ್ಯಾಜ್ಯ ಸಂಗ್ರಹಿಸಿ ಅದನ್ನು ವೈಜ್ಞಾನಿಕವಾಗಿ ವಿಲೇವಾರಿ ಮಾಡಲು ಮುಂದಾಗಿದೆ ಎಂದು ಪೌರಾಯುಕ್ತ ಮಧು ಎಸ್ ಮನೋಹರ ಮಾಹಿತಿಯನ್ನ ನೀಡಿದ್ದಾರೆ. ಪುತ್ತೂರು ನಗರಸಭೆಯಿಂದ ಸಂಗ್ರಹವಾಗುವ ತ್ಯಾಜ್ಯದ ಜೊತೆಯಾಗಿ ಬರ್ತಾ ಇರುವಂತಹ ಎಲೆಕ್ಟ್ರಾನಿಕ್ ತ್ಯಾಜ್ಯಗಳನ್ನು ವಿಂಗಡಿಸಿ ವಿಲೇವಾರಿ ಮಾಡಲಾಗ್ತದೆ. ಇದಕ್ಕಾಗಿ ನಗರಸಭಾ ಕಚೇರಿ ಬಳಿ ಘಟಕ ನಿರ್ಮಿಸಿ ಅದರಲ್ಲಿ ಸಂಗ್ರಹಿಸಲಾಗ್ತಾ ಇದ್ದು, ನಗರಸಭೆಯಲ್ಲಿ ಸಂಗ್ರಹವಾದ ಈ ತ್ಯಾಜ್ಯವನ್ನ ಮಂಗಳೂರಿನ ಬೈಕಂಪಾಡಿಯಲ್ಲಿರುವಂತಹ ಮೂಕಾಂಬಿಕಾ ಮೆಟಲ್ ರಿಫೈನರಿ ಎಂಬ ಸಂಸ್ಥೆಯೊಂದಿಗೆ ಒಡಂಬಡಿಕೆ ಮಾಡಿಕೊಂಡಿದ್ದು, ನಗರಸಭೆಯಿಂದ ಸಂಗ್ರಹಿಸಿದ ಈ ತ್ಯಾಜ್ಯವನ್ನ ವಿಲೇವಾರಿಗೆ ಮಂಗಳೂರಿನ ಖಾಸಗಿ ಸಂಸ್ಥೆಗೆ ನೀಡಲಾಗ್ತದೆ. ಪ್ರಾರಂಭದಲ್ಲಿ ನಗರಸಭೆಯು ಪ್ರತಿ ಮನೆ ಮನೆಯಿಂದ ಈ ತ್ಯಾಜ್ಯ ಸಂಗ್ರಹಣೆಗೆ ಚಾಲನೆಯನ್ನ ನೀಡಲಾಗುವುದು. ಗ್ರಾಮೀಣ ಪ್ರದೇಶಗಳಲ್ಲಿರುವ ಈ ತ್ಯಾಜ್ಯವನ್ನು ಸಂಗ್ರಹಿಸುವ ಉದ್ದೇಶದಿಂದ ಮುಂದಿನ ದಿನಗಳಲ್ಲಿ ಶಿಕ್ಷಣ ಸಂಸ್ಥೆಯೊಂದಿಗೆ ಸಭೆಯನ್ನು ನಡೆಸಿ ಅದರ ಮೂಲಕ ಈ ತ್ಯಾಜ್ಯ ಸಂಗ್ರಹ ಕೇಂದ್ರ ತೆರೆದು ಅಲ್ಲಿಯೂ ತ್ಯಾಜ್ಯ ಸಂಗ್ರಹಣೆಗೆ ಚಾಲನೆಯನ್ನ ನೀಡಲಾಗ್ತದೆ. ಶಿಕ್ಷಣ ಸಂಸ್ಥೆಗಳಿಂದ ಸಂಗ್ರಹವಾಗುವ ಈ ತ್ಯಾಜ್ಯವನ್ನ ನಗರಸಭೆಯಿಂದ ತಿಂಗಳಿಗೊಂದು ಬಾರಿ ಸಂಗ್ರಹಿಸಿ ಮಂಗಳೂರಿಗೆ ಕಳುಹಿಸಲಾಗ್ತದೆ. ಸಾರ್ವಜನಿಕರಿಂದ ಸಂಗ್ರಹವಾಗುವ ಈ ತ್ಯಾಜ್ಯವನ್ನ ನೇರವಾಗಿ ಮಂಗಳೂರಿನ ಸಂಸ್ಥೆಗೆ ನೀಡಲಾಗ್ತದೆ. ಅಲ್ಲಿ ಅವರು ವಿವಿಧ ಭಾಗಗಳನ್ನು ಪ್ರತ್ಯೇಕಿಸಿ ವೈಜ್ಞಾನಿಕ ವಿಧಾನದಲ್ಲಿ ವಿಲೇವಾರಿ ಮಾಡಲಿದ್ದಾರೆ. ನಮ್ಮ ದಿನನಿತ್ಯದ ಬಳಕೆಯಲ್ಲಿರುವ ಮೊಬೈಲ್, ಅದರ ವಿವಿಧ ಬಿಡಿ ಭಾಗಗಳು, tube light, LED bulb, cable, mother ಬೋರ್ಡ್ಗಳು, battery, computer ಮತ್ತು ವಿವಿಧ ಭಾಗಗಳು, ಸಿಮ್ ಕಾರ್ಡ್, ಬ್ಯಾಟರಿಗಳು ಸೇರಿದಂತೆ ವಿವಿಧ ಎಲೆಕ್ಟ್ರಾನಿಕ್ಸ್ ಉಪಕರಣಗಳ ಬಿಡಿ ಭಾಗಗಳನ್ನು ಬಳಕೆ ಮಾಡಿ ಬಿಸಾಡುವ ಉಪಕರಣಗಳನ್ನು ಒಳಗೊಂಡಿದೆ. ರಿಮೋಟ್ ಸೇರಿದಂತೆ ವಿವಿಧ ಉದ್ದೇಶಗಳಿಗೆ ಬಳಕೆ ಮಾಡುವ ಬ್ಯಾಟರಿಗಳು ಸರಿಯಾಗಿ ವಿಲೇವಾರಿಯಾಗೋದಿಲ್ಲ. ಅದು ಬಹಳಷ್ಟು ಅಪಾಯಕಾರಿಯಾಗಿದೆ. ಒಂದು ಬ್ಯಾಟರಿಯಿಂದ 1 ಎಕರೆಯಷ್ಟು ವಿಷ ಉತ್ಪಾದಿಸುವ ಶಕ್ತಿ ಇದೆ. ಭೂಮಿಯ ಫಲವತ್ತತೆ ನಾಶ ಮಾಡುವ ಶಕ್ತಿ ಇದೆ. ಹೀಗಾಗಿ ಬಳಸಿದ ಬ್ಯಾಟರಿಗಳನ್ನ ಎಲ್ಲೆಂದರಲ್ಲಿ ಬಿಸಾಡದೆ ನಗರಸಭೆಯ ಈ ತ್ಯಾಜ್ಯ ಸಂಗ್ರಹ ಘಟಕಕ್ಕೆ ನೀಡಿ ನೂತನ ವ್ಯವಸ್ಥೆಗೆ ಸಾರ್ವಜನಿಕರು ಕೈ ಜೋಡಿಸಬೇಕು. ಇನ್ನು ಈ ತ್ಯಾಜ್ಯ ಮತ್ತು ಪ್ಲಾಸ್ಟಿಕ್ ತ್ಯಾಜ್ಯ ಸಂಪೂರ್ಣ ನಿರ್ಮೂಲನೆ ಮಾಡುವಂತಹ ನಿಟ್ಟಿನಲ್ಲಿ ಉದ್ದಿಮೆ ಹಾಗೂ ಸಾರ್ವಜನಿಕರಿಗೆ ಬಟ್ಟೆ ಚೀಲವನ್ನ ವಿತರಿಸಲಾಗ್ತಿದೆ. ಈ ತ್ಯಾಜ್ಯ ಮತ್ತು ಪ್ಲಾಸ್ಟಿಕ್ ತ್ಯಾಜ್ಯಗಳಿಂದ ಆಗುವಂತಹ ದುಷ್ಪರಿಣಾಮಗಳ ಕುರಿತು ಕಳೆದ ಮೇ ತಿಂಗಳಿನಿಂದ ಜಾಗೃತಿ ಕಾರ್ಯಕ್ರಮಗಳನ್ನು ಪ್ರಾರಂಭಿಸಲಾಗಿದ್ದು, ಬೀದಿ ನಾಟಕ, ಶಿಕ್ಷಣ ಸಂಸ್ಥೆಗಳಲ್ಲಿ ಜಾಗೃತಿ ಹಾಗೆಯೇ ಚರ್ಚೆಗಳನ್ನು ನಡೆಸುವ ಮೂಲಕ ಹಲವು ಕಾರ್ಯಕ್ರಮಗಳನ್ನು ನಡೆಸಲಾಗಿದೆ. ನಗರಸಭೆಯಿಂದ ನಡೆದ ವಿಶ್ವ ಪರಿಸರ ದಿನದ ಕಾರ್ಯಕ್ರಮದಲ್ಲಿ ನಗರಸಭಾ ಅಧ್ಯಕ್ಷೆ ಲೀಲಾವತಿ ಅನುನಾಯಕ ಈ ತ್ಯಾಜ್ಯ ಸಂಗ್ರಹಕ್ಕೆ ಚಾಲನೆಯನ್ನ ನೀಡಿದರು.
ವಿಶ್ವ ಪರಿಸರ ದಿನಾಚರಣೆಯ ಎಲ್ಲರ ಶುಭಾಶಯಗಳು. ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಪುತ್ತೂರು ನಗರಸಭೆ ವತಿಯಿಂದ ಇವತ್ತು 2-3 ಕಾರ್ಯಕ್ರಮಗಳನ್ನು ನಾವು ಆಯೋಜನೆಯನ್ನು ಮಾಡಿದ್ದೇವೆ. ಮೊದಲನೇದಾಗಿ ಈಗಾಗಲೇ ಗಾರ್ಬೇಜ್ ವಲ್ನರಬಲ್ ಪಾಯಿಂಟ್ ಅಂದರೆ ಮೊಟ್ಟೆತಡ್ಕ ಪ್ರದೇಶದಲ್ಲಿ ಈ ಹಿಂದೆ ನಗರಸಭೆ ಮತ್ತು ಈ ಗ್ರಾಮ ಪಂಚಾಯಿತಿಗಳ ನಡುವಿನ ರಸ್ತೆಯಲ್ಲಿ ಬರುವಂತಹ ಇದಕ್ಕೆ ತುಂಬ ಕಸವನ್ನು ಬಿಸಾಡ್ತಾ ಇದ್ದರು. ಅದನ್ನು ಈಗ ಗುರುತು ಮಾಡಿ ನಾವು ಅದನ್ನು ಕ್ಲೀನಪ್ ಮಾಡಿ ಅಲ್ಲಿ ಒಂದು ಗಾರ್ಡನನ್ನು ನಿರ್ಮಾಣ ಮಾಡುವಂಥದ್ದು, ಅಂದರೆ ಗಾರ್ಬೇಜ್ ಟು ಗಾರ್ಡನ್ ಅನ್ನೋ ರೀತಿಯಲ್ಲಿ ಒಂದು ಗಾರ್ಬೇಜ್ ವಲ್ನರಬಲ್ ಪಾಯಿಂಟನ್ನು ಈಗ ಗಾರ್ಡನ್ ಆಗಿ ಕನ್ವರ್ಟ್ ಮಾಡಿ ಇವತ್ತು ಬೆಳಗ್ಗೆ ಅದನ್ನು ಚಾಲನೆಯನ್ನು ಕೊಟ್ಟಿದ್ದೇವೆ. ಹಾಗೆ ಇವತ್ತು ನಗರಸಭೆಯಲ್ಲಿ ನಾವು ಎರಡು ವಿಧದಲ್ಲಿ, ಒಂದು ಈ ಪ್ಲಾಸ್ಟಿಕ್ ಅಂದರೆ ಈ ವಿಶ್ವ ಪರಿಸರದ ದಿನಾಚರಣೆಯ ಥೀಮ್ ಇರುವಂಥದ್ದು "Ban end to the plastic pollution" ಅಂತೇಳಿ. ಅಂದರೆ ಈ ಪ್ಲಾಸ್ಟಿಕ್ಕಿಂದ ಆಗ್ತಾ ಇರುವಂಥ ದುಷ್ಪರಿಣಾಮಗಳನ್ನು ತಡೆಗಟ್ಟುವಂತಹ ಒಂದು ಕೊನೆಗೊಳಿಸಬೇಕು ಅನ್ನೋ ದೃಷ್ಟಿಯಲ್ಲಿ ಈ ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಇವತ್ತು ಪುತ್ತೂರು ನಗರಸಭೆ ವತಿಯಿಂದ ಪ್ಲಾಸ್ಟಿಕ್ ಬಾಟಲ್ಗಳು ಮತ್ತು ಬೇರೆ ಬೇರೆ ರೀತಿಯ ಪ್ಲಾಸ್ಟಿಕ್ ಕ್ಯಾರಿ ಬ್ಯಾಗ್ಗಳನ್ನು ಸಂಗ್ರಹಣೆ ಮಾಡುವಂಥ ಒಂದು ಘಟಕವನ್ನು ನಮ್ಮ ನಗರಸಭೆಯಲ್ಲಿ ಪ್ರಾರಂಭ ಮಾಡಲಿಕ್ಕಿದ್ದೇವೆ. ಅದರೊಟ್ಟಿಗೆ ವೈಜ್ಞಾನಿಕವಾಗಿ ವಿಲೇವಾರಿ ಆಗಬೇಕಾಗಿರುವಂಥ ಎಲ್ಲ ಇ ವೇಸ್ಟ್, ಅಂದರೆ ಎಲೆಕ್ಟ್ರಾನಿಕ್ ವೇಸ್ಟ್ಗಳನ್ನು ತ್ಯಾಜ್ಯದೊಟ್ಟಿಗೆ ಮಿಕ್ಸ್ ಆಗಿ ಬರ್ತಾ ಇತ್ತು. ಈಗ ಅದನ್ನು ವಿಂಗಡಿಸಿ ನಮ್ಮ ನಗರಸಭೆಯಲ್ಲಿ ಒಂದು ಘಟಕವನ್ನು ನಿರ್ಮಾಣ ಮಾಡಿದ್ದೇವೆ. ಅದನ್ನು ಸಂಗ್ರಹಣೆಯನ್ನು ಕೂಡ ಮಾಡ್ತೇವೆ. ಇದನ್ನು ನಗರಸಭೆಯಲ್ಲಿ ಸಂಗ್ರಹಣೆ ಆದಂತಹ ಇ ವೇಸ್ಟನ್ನು ಕೂಡ ವೈಜ್ಞಾನಿಕವಾಗಿ ವಿಲೇವಾರಿ ಮಾಡಲಿಕ್ಕಾಗಿ ನಗರಸಭೆಯ ವತಿಯಿಂದ ನಾವು ಮೂಕಾಂಬಿಕೆ ಮೆಟಲ್ ರಿಫೈನರಿ ಪ್ರೈವೇಟ್ ಲಿಮಿಟೆಡ್ ಅಂತೇಳಿ ಮಂಗಳೂರಿನಲ್ಲಿ ಬೈಕಂಪಾಡಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿದೆ. ಅವರೊಟ್ಟಿಗೆ ಟೈಅಪ್ ಮಾಡಿಕೊಂಡು ನಾವು ಇ ವೇಸ್ಟನ್ನು ಸಂಪೂರ್ಣ ಕಲೆಕ್ಟ್ ಮಾಡಿ ಅವರಿಗೆ ವಿಲೇವಾರಿ ಮಾಡಲಿಕ್ಕಾಗಿ ಈಗ ಕಳಿಸಿಕೊಡ್ಲಿಕ್ಕಿದ್ದೇವೆ. ಇದರೊಟ್ಟಿಗೆ ಇ ವೇಸ್ಟನ್ನು ಕೂಡ ಮನೆ ಮನೆಯಿಂದ ಸಂಗ್ರಹಣೆ ಮಾಡುವಂಥ ವ್ಯವಸ್ಥೆಯನ್ನು ನಾವು ಈ ಚಾಲನೆಯನ್ನು ಈ ದಿನ ಕೊಡಲಿಕ್ಕಿದ್ದೇವೆ. ಇದರಲ್ಲಿ ಇ ವೇಸ್ಟ್ ಬರೀ ನಗರಸಭೆಯಲ್ಲಿ ಮಾತ್ರ ಅಲ್ಲ, ಮುಂದಿನ ದಿನಗಳಲ್ಲಿ ಎಲ್ಲ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ಗಳನ್ನು ಕರೆದು ಅವರನ್ನು ಒಂದು ಸಭೆಯನ್ನು ಕರೆದು ಅವರ ಎಜುಕೇಷನ್ ಇನ್ಸ್ಟಿಟ್ಯೂಷನಲ್ಲೂ ಕೂಡ ಒಂದು ಇ ವೇಸ್ಟ್ ಕಲೆಕ್ಷನ್ ಸೆಂಟರನ್ನು ಇಡಬೇಕು. ಹಾಗೆ ಅದಕ್ಕೂ ಕೂಡ ಒಂದು ಚಾಲನೆಯನ್ನು ಕೊಡಬೇಕು ಅಂತೇಳಿ ನಾವು ಎಲ್ಲ ಎಜುಕೇಷನ್ ಇನ್ಸ್ಟಿಟ್ಯೂಷನನ್ನು ಕೋರ್ಕೊಳ್ಳಿದ್ದೇವೆ. ಅಲ್ಲಿ ಇ ವೇಸ್ಟನ್ನು ಸಂಗ್ರಹಣೆ ಆದಂಥದ್ದನ್ನು ನಾವು ತಿಂಗಳಿಗೆ ಒಂದು ಬಾರಿ ನಾವು ಸಂಗ್ರಹಣೆ ಮಾಡಿ ನಮ್ಮ ನಗರಸಭೆಯಲ್ಲಿರುವಂತಹ ಕೇಂದ್ರ ಇದಕ್ಕೆ ತಂದು ಅಲ್ಲಿಂದ ನಾವು ಇಂಡಸ್ಟ್ರಿಯಲ್ ಏರಿಯಾಗೆ ಕಳಿಸಿಕೊಡ್ಲಿಕ್ಕಿದ್ದೇವೆ. ಈ ಇ ವೇಸ್ಟನ್ನು ಹಾಗೆ ಈ ಪ್ಲಾಸ್ಟಿಕ್ ವೇಸ್ಟನ್ನು ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಬೇಕಾಗಿದೆ. ಅದಕ್ಕಾಗಿ ನಗರಸಭೆ ವತಿಯಿಂದ ಕ್ಯಾರಿ ಬ್ಯಾಗ್ಗಳನ್ನು, ಅಂದರೆ ಬಟ್ಟೆ ಕ್ಯಾರಿ ಬ್ಯಾಗ್ಗಳನ್ನು ಇವತ್ತು ವಿತರಣೆ ಮಾಡಲಿಕ್ಕಿದ್ದೇವೆ. ಎಲ್ಲ ಉದ್ದಿಮೆದಾರರಿಗಿರ್ಬೋದು ಅಥವಾ ಸಾರ್ವಜನಿಕರಿಗೆ ವಿತರಣೆ ಮಾಡಲಿಕ್ಕಿದ್ದೇವೆ. ಹಾಗೆ ಸಾರ್ವಜನಿಕರಿಗೂ ಕೂಡ ಅರಿವು ಮೂಡಿಸುವಂಥ ಕಾರ್ಯಕ್ರಮವನ್ನು ಈಗಾಗಲೇ ನಾವು ಕಳೆದ ಮೇ ತಿಂಗಳಿನಲ್ಲೇ ಪ್ರಾರಂಭ ಮಾಡಿದೆವು. ಬೀದಿ ನಾಟಕದ ಮುಖಾಂತರ, ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ಗಳಲ್ಲಿ ಅವೇರ್ನೆಸ್ ಕೊಡುವುದರ ಮುಖಾಂತರ, ಹಾಗೆ ಚರ್ಚೆಗಳ ಮುಖಾಂತರ ಹಲವಾರು ಕಾರ್ಯಕ್ರಮಗಳನ್ನು ನಾವು ಆಯೋಜನೆ ಮಾಡಿದ್ದೇವೆ. ಮತ್ತು ಇದರೊಟ್ಟಿಗೆ ಇವತ್ತು ಕೇಂದ್ರ ಸರ್ಕಾರದ ಒಂದು ಯೋಜನೆ ಇರುವಂಥದ್ದು ಪ್ರತಿ ಮಹಿಳೆಗೊಂದು ಮರ, ಅದನ್ನು ಕೂಡ ಇವತ್ತು ಚಾಲನೆಯನ್ನು ಕೊಡಲಿಕ್ಕಿದ್ದೇವೆ. ನಾವು ಇಲ್ಲಿ ಚಿಣ್ಣರ ಪಾರ್ಕ್ನಲ್ಲಿ ಗಿಡವನ್ನು ನೆಡುವುದರ ಮೂಲಕ ಅದಕ್ಕೂ ಪ್ರತಿ ಮಹಿಳೆಗೊಂದು ಗಿಡವಾಗಿ ನಮ್ಮ ಅಧ್ಯಕ್ಷರು ಚಾಲನೆ ಕೊಡಲಿಕ್ಕಿದ್ದಾರೆ. ಅವರು ಕೂಡ ಒಂದು ಮಹಿಳೆ, ಅವರ ಹೆಸರಿನಲ್ಲಿ ಒಂದು ಗಿಡವನ್ನು ನೆಡುವುದರ ಮುಖಾಂತರ ಹಾಗೆ ಎಲ್ಲ ಸದಸ್ಯರಿಗೂ ಕೂಡ ನಾವು ಇವತ್ತು ಆಹ್ವಾನಿಸಿದ್ದೇವೆ. ಅವರನ್ನು ಕೂಡ ಗಿಡ ನೆಡುವುದರ ಮುಖಾಂತರ ಪ್ರತಿ ಮನೆ ಮನೆಯಲ್ಲೂ ಕೂಡ ಗಿಡವನ್ನು ನೆಟ್ಟು ಮರವನ್ನು ಬೆಳೆಸುವಂತಹ ಯೋಜನೆಯನ್ನು ಕೂಡ ನಾವೀಗ ನಗರಸಭೆ ವತಿಯಿಂದ ಹಮ್ಮಿಕೊಳ್ತೀವಿ.
ಅಂತ ಹೇಳಿದರೆ, ಈ ವೇಸ್ಟಲ್ಲಿ ವೈಜ್ಞಾನಿಕ ವಿಲೇವಾರಿ ಅಂತ ಹೇಳಿದರೆ, ನಾವೀಗ ಟ್ಯೂಬ್ಲೈಟ್ಗಳನ್ನು ಹೇಳ್ಬೋದು, ಮೊಬೈಲ್ಗಳನ್ನು ಹೇಳ್ಬೋದು. ಮೊಬೈಲ್ಗಳಲ್ಲಿ ಬೇರೆ ಬೇರೆ ಪಾರ್ಟ್ಸ್ಗಳಿದೆ. ಅದರಲ್ಲಿ ನಿಮಗೆ ಪ್ಲಾಸ್ಟಿಕ್ಸ್ ಬರ್ತದೆ, ಬ್ರಾಸ್ ಬರ್ತದೆ, ಗೋಲ್ಡ್ ಬರ್ತದೆ, ಎಲ್ಲ ರೀತಿಯ ಕಾಪರ್ ಬರ್ತದೆ, ಎಲ್ಲ ರೀತಿಯ ಮೆಟೀರಿಯಲ್ ಮೆಟಲ್ಗಳು ಅದರಲ್ಲಿದೆ. ಈ ನಮಗೆ ಈ ಬೋರ್ಡ್ ಬರ್ತದಲ್ಲ, ಅಂದರೆ ಮದರ್ ಬೋರ್ಡ್ ಅಂತೇಳಿ ನಾವು ಕಂಪ್ಯೂಟ್ರಲ್ಲೆಲ್ಲ ಹೇಳ್ತೇವೆ, ಅದನ್ನೆಲ್ಲ ನಾವು ಅದನ್ನು ಸಪ್ರೇಟ್ ಮಾಡಿ ಅದನ್ನು ತೆಗೆದು ಲೆಡ್ ಬರ್ತದೆ, ಆ ಲೆಡ್ಡನ್ನು ಸಪ್ರೇಟ್ ಮಾಡ್ಕೊಳ್ಬೇಕು. ಮತ್ತು ಅದರಲ್ಲಿ ಚಿನ್ನ ಸಹ ತೆಗೆಯುವಂಥ ವ್ಯವಸ್ಥೆ ಅದರಲ್ಲಿದೆ. ನಾವೊಂದು ಸಿಮ್ ಕಾರ್ಡ್ ಯೂಸ್ ಮಾಡ್ತೇವೆ. ಸಿಮ್ ಕಾರ್ಡಲ್ಲಿ 4 ವಿಧದ ವೆರೈಟಿಗಳಿದೆ. ಮೇಲ್ಗಡೆ ಲೇಯರ್ ಇರ್ಬೋದು, ಪ್ಲಾಸ್ಟಿಕ್ ಲೇಯರ್ ಇರ್ಬೋದು, ಆ ಥರ ಎಲ್ಲ ಅದನ್ನು ಬಿಡಿಸಿ ಬೇರೆ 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 ಪಾರ್ಟ್ ಮಾಡಬೇಕು. ಅದನ್ನು ಮಾಡಿದರೆ ನಮಗೆ ಅದನ್ನು ಇದು ಮಾಡ್ಬೋದು. ಇಲ್ಲಾಂದರೆ ಒಂದು ಶೆಲ್, ನಾವು ದಪ್ಪ ಶೆಲ್ ತೊಗೊಳ್ತೇವಲ್ಲ, ಆ ಒಂದು ಶೆಲ್ ಇಡೀ 1 ಎಕರೆಯಷ್ಟು ಪಾಯ್ಸನ್ ಮಾಡುವಂಥ ಇದಿರ್ತದೆ, ಅದಕ್ಕೆ ಶಕ್ತಿ ಇದೆ. ಈ ಬ್ಯಾಟ್ರಿಗಳು ಅಂದರೆ ಅದರಲ್ಲಿ ಲೆಡ್ ಕಂಟೆಂಟ್ ಇರ್ತದೆ. ಆ ಭೂಮಿಯನ್ನು ಫಲವತ್ತತೆಯನ್ನೇ ನಾಶ ಮಾಡಿಸ್ಬೋದು, ಅಷ್ಟು ಶಕ್ತಿ ಇರ್ತದೆ. ಅದಕ್ಕೋಸ್ಕರ ನಾವು ಅದನ್ನು ಸರಿಯಾದ ರೀತಿಯಲ್ಲಿ ವಿಲೇವಾರಿ ಮಾಡಬೇಕು. ಈಗ ಮನೆಯಲ್ಲಿ ನಾವು ಈ ಗಡಿಯಾರಕ್ಕೆ, ರಿಮೋಟಿಗೆಲ್ಲ ಬ್ಯಾಟ್ರಿ ಹಾಕ್ತೇವೆ. ಆ ಬ್ಯಾಟ್ರಿಗಳನ್ನು ಸರಿಯಾಗಿ ವಿಲೇವಾರಿ ಮಾಡೋದಿಲ್ಲ. ಈ ಕಸದಲ್ಲಿ ಹಾಕ್ತೇವೆ, ಇಲ್ಲಾಂದರೆ ಮನೇಲಿ ಯಾವ್ದಾದ್ರು ಒಂದು ಮೂಲೆಯಲ್ಲಿ ಇಟ್ಟಿರ್ತೇವೆ. ಅದು ಕೊಳೆತು ಬರ್ನ್ ಆಗಲಿಕ್ಕೆ ರೆಡಿಯಾಗಿರ್ತದೆ. ಅದು ತುಂಬ ಡೇಂಜರ್. ಅದನ್ನು ಸರಿಯಾದ ರೀತಿಯಲ್ಲಿ ವಿಲೇವಾರಿ ಮಾಡಬೇಕು. ಅದನ್ನು ನಗರಸಭೆ ಈಗ ಅದಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅದಕ್ಕೆ ಎಲ್ಲರೂ ಕೂಡ ಕೈ ಜೋಡಿಸಿದರೆ ಸರಿಯಾದ ರೀತಿಯಲ್ಲಿ ವಿಲೇವಾರಿ ಮಾಡ್ಬೋದು.
ಇದೀಗ ಎಲ್ಲ ಕಡೆ ವಿಸ್ತರಣೆ ಮಾಡ್ತೀರಲ್ಲ, ಇಲ್ಲಿ ಒಂದೇ ಕಡೆ?
ಅಲ್ಲ, ಈಗ ನಗರಸಭೆಯಲ್ಲಿ ಪ್ರಾರಂಭ ಮಾಡಿದ್ದೇವೆ. ಇನ್ನು ನೆಕ್ಸ್ಟ್ ಎಲ್ಲ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ಗಳಲ್ಲಿ ಘಟಕಗಳನ್ನು ನಿರ್ಮಾಣ ಮಾಡಲಿಕ್ಕೆ ಪ್ರಯತ್ನ ಇದು ಮಾಡ್ತಾ ಇದ್ದೇವೆ. ಅಲ್ಲಿ ಕಲೆಕ್ಟ್ ಆಗುವಂತಹ ಇ ವೇಸ್ಟ್ ಅಂದರೆ ಈಗ ಮಕ್ಕಳು ಮನೆಯಲ್ಲಿ ಒಂದು ಬ್ಯಾಟ್ರಿ ಇರ್ಬೋದು, ಶೆಲ್ಸ್ ಇರ್ಬೋದು, ಅದನ್ನು ಎಲ್ಲ ಕಡೆ ತಗೊಂಡೋಗಿ ಬಿಸಾಡಲಿಕ್ಕೆ ಆಗೋದಿಲ್ಲ. ಅದನ್ನು ಶಾಲೆಗೆ ತಂದು ಅಲ್ಲಿ ಇ ವೇಸ್ಟ್ ಇದು ಕೌಂಟ್ರಿಗೆ ಹಾಕಿದರೆ ನಾವು ಅದನ್ನು ವಿಲೇವಾರಿ ಮಾಡಲಿಕ್ಕೆ ಸುಲಭ ಆಗ್ತದೆ.
ಅದಕ್ಕೊಂದು ಎಷ್ಟು ವೆಚ್ಚ ಎಷ್ಟಾಗ್ತದೆ ಸರ್?
ಇದು ವೆಚ್ಚ ನಗರಸಭೆಯಿಂದಲೇ ನಾವು ಇದು ಮಾಡ್ತೇವೆ. ಅಂದರೆ ಈಗ ಅದಕ್ಕೆ ರೆವೆನ್ಯೂ ಬರುವಂಥದ್ದು ಅದರಲ್ಲಿ ಬರುವಂಥ ಮಾದರಿಯ ಇದರ ಮೇಲೆ. ಈಗ ಮೊಬೈಲ್ಗಳಿರ್ಬೋದು, ಲ್ಯಾಪ್ಟಾಪ್ಗಳಿರ್ಬೋದು, ಅಥವಾ ಬೇರೆ ಬೇರೆ ರೀತಿಯ ಎಲೆಕ್ಟ್ರಾನಿಕ್ ಐಟಮ್ಸ್ಗಳಿದೆ. ಈಗ ಎಲ್ಲದೂ ಎಲೆಕ್ಟ್ರಾನಿಕ್ ಐಟಮ್ಸ್ ಇದೆ. ರಿಮೋಟ್ ಸಹ ಒಂದು ಎಲೆಕ್ಟ್ರಾನಿಕ್ ಐಟಮ್ಮೇ. ಅದನ್ನು ಕೂಡ ಬಟನ್ಸ್ ರಬ್ಬರ್ ಇರ್ತದೆ, ಪ್ಲಾಸ್ಟಿಕ್ ಕವರ್ ಇರ್ತದೆ, ಒಳಗಡೆ ಬೋರ್ಡ್ ಇರ್ತದೆ, ಅದರಲ್ಲಿ ಬೇರೆ ಬೇರೆ ಐಟಮ್ಸ್ಗಳಿರ್ತದೆ. ಅದನ್ನೆಲ್ಲ ಸಪ್ರೇಟ್ ಮಾಡಬೇಕು ಅಂತ ಹೇಳಿದ್ರೆ ತುಂಬ ವ್ಯವಸ್ಥೆಗಳನ್ನು ರೂಢಿಸ್ಕೊಳ್ಬೇಕು. ಇಲ್ಲಿ ಈ ವೇಸ್ಟ್ಗಳನ್ನು ಟ್ರೀಟ್ ಮಾಡಲಿಕ್ಕೆ ಇರೋದು ಒಂದೇ ಒಂದು ಇಂಡಸ್ಟ್ರಿ ಮಂಗಳೂರಿನಲ್ಲಿ.
ನೀವು ಅಲ್ಲಿಗೆ ಸೇಲ್ ಮಾಡೋದು ಸರ್? ಅಲ್ಲ, ಈಗ MRF ಘಟಕಕ್ಕೆ ಕೊಟ್ಟಾಗ ಕೊಡುವುದಾ ಅಥವಾ ಸೇಲ್ ಅಂತ?
ಅವರು ಅಲ್ಲ, ಅವರಿಗೆ ನಾವು ಬರುವಂಥ ಪ್ರಾಡಕ್ಟಲ್ಲಿ ಅವರು ನೋಡ್ತಾರೆ ಯಾವ್ದಾದ್ರು ಮೆಟೀರಿಯಲ್ ಥರ ಇದೆ ಅಂತ. ಈಗ ಬರೀ ಪ್ಲಾಸ್ಟಿಕ್ಸ್ಗಳಿದ್ದರೆ ಅವ್ರಿಗೇನು ಪ್ರಯೋಜನ ಆಗೋದಿಲ್ಲ.
ಆದ್ರೆ ಅದಕ್ಕಿಂತಲೇ ಒಂದು ರೇಟ್
ಅದನ್ನು ತಗೊಳ್ತಾರೆ ಅವರು. ಈಗ ಇರುವಂಥದ್ದೆಲ್ಲ ತಗೊಂಡೋಗ್ತಾರೆ. ಎಲ್ಲರೂ ವೈಜ್ಞಾನಿಕವಾಗಿ ವಿಲೇವಾರಿ ಬೈಫರ್ಕೇಶನ್ ಮಾಡಿ ವಿಲೇವಾರಿ ಮಾಡ್ತಾರೆ. ಈಗ ನಮ್ಮಲ್ಲಿ ಕೇಬಲ್ಗಳು ಬರ್ತದೆ, ಈ ಥರ ವೈರ್ಗಳು ಮನೆಯಲ್ಲಿ ರಾಶಿ ರಾಶಿ ಕೇಬಲ್ಗಳು ಬಿದ್ದಿರ್ತದೆ. ಅದನ್ನು ಸರಿಯಾಗಿ ವಿಲೇವಾರಿ ಮಾಡೋದಿಲ್ಲ. ಆ ಕೇಬಲಲ್ಲಿ ಇರುವಂಥ ಇದನ್ನೇ ಪ್ಲಾಸ್ಟಿಕ್ಕನ್ನೇ ಸಪ್ರೇಟ್ ಮಾಡ್ತಾರೆ, ಅದರಲ್ಲಿರುವಂಥ ಕಾಪರ್ ವೈರನ್ನು ಸಪ್ರೇಟ್ ಮಾಡ್ತಾರೆ. ಅದನ್ನೆಲ್ಲ ಸಪ್ರೇಟ್ ಮಾಡಿ ಅವರು ಅದನ್ನು ಬೇಕಾದದ್ದಕ್ಕೆ ಯೂಸ್ ಮಾಡ್ತಾರೆ. ಹಾಗೆ.
ಅಲ್ಲ, ಈಗ ನೀವು ವೆಟ್ ವೇಸ್ಟಿಗೆ ಈಗ ಅದನ್ನು ಇನ್ಕಮ್ ಆಗಿ ಕನ್ವರ್ಟ್ ಮಾಡ್ತಾ ಇದ್ದೀರಿ.
ಮಾಡಿದೆ. ಇದು ಕೂಡ ಇನ್ಕಮ್ಮೇ, ಇದು ಕೂಡ ಇನ್ಕಮ್ಮೇ.
ಇದನ್ನ ಮಾಡುವ ಪ್ಲಾನಿಂಗ್ ಏನಾದ್ರು?
ನಮಗೆ ಕ್ವಾಂಟಿಟಿ ಯಾವ ರೀತಿ ಬರ್ತದೆ ಅಂತ ಗೊತ್ತಿಲ್ಲ. ಅಂದರೆ ನಮಗೆ ಪ್ರಮಾಣ ಎಷ್ಟು ಬರ್ತದೆ, ಈಗ ನಮ್ಮದು ಇ ವೇಸ್ಟ್ ಜನ್ರೇಷನ್ ಆಗ್ತದೆ ಅಂತ ಗೊತ್ತಿದೆ, ಇ ವೇಸ್ಟ್ ಎಷ್ಟು ಬರುತ್ತೆ ಅಂತ ನಮಗೆ ಇನ್ನೂ ಕೂಡ ಗೊತ್ತಿಲ್ಲ. ಅದನ್ನು ಈಗ ಸ್ಟಾರ್ಟ್ ಮಾಡಿದರೆ ನಮಗೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಹೋಗ್ಬೋದು. ಆ ಹೆಚ್ಚಾದಂಥ ಪ್ರಮಾಣವನ್ನು ಇದೊಂದು ನಾವು ಮಾದರಿ ಹೇಳ್ಬೋದು, ಎಲ್ಲೂ ಕೂಡ ಸಂಗ್ರಹಣೆ ಮಾಡಿಲ್ಲ. ಇದನ್ನು ಸಂಗ್ರಹಣೆ ಮಾಡೋದನ್ನು ನಾವೀಗಲ್ಲಿ ಪ್ರಥಮವಾಗಿ ಸ್ಟಾರ್ಟ್ ಮಾಡಿದ್ದೇವೆ ಪುತ್ತೂರಲ್ಲಿ. ಅದನ್ನು ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ನಾವು ಅದು ಎಷ್ಟು ಪ್ರಮಾಣ ಆಗ್ತದೆ, ಯಾವ ರೀತಿಯಲ್ಲಿ ವಿಲೇವಾರಿ. ಈಗ ಹಸಿ ಕಸ ಅಂತ ಹೇಳಿದರೆ ನಮಗೊಂದು 10ರಿಂದ 12 ಟನ್ ಬರ್ತದೆ ಅಂತ ಡೈರೆಕ್ಟಾಗಿ ಹೇಳ್ಬೋದು. ಆದರೆ ಈ ವೇಸ್ಟ್ ಎಷ್ಟು ಬರುತ್ತೆ ಅಂತ ನಮಗೆ ಇನ್ನೂ ಗೊತ್ತಿಲ್ಲ. ಅಂದರೆ ಜನರಿಗೆ
ಅಲ್ಲ ಸರ್, ಈಗ ಗ್ರಾಮಾಂತರದಲ್ಲಿ ಈ ಸಂಜೀವಿನಿ ಒಕ್ಕೂಟದವರು ಅದರ ಜವಾಬ್ದಾರಿ ತಗೊಂಡು ಅವರೇ ಬೈಫರ್ಗೇಷನ್ ಮಾಡಿ ಭಾಳ ನನಗೆ ಒಬ್ಬರು ಮಾತಾಡುವಾಗ ಹೇಳಿದರು ಒಂದು.